ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವ್ಯಾಪ್ತಿ ಒಳಪಟ್ಟಿರ್ತಕ್ಕಂಥದ್ದು ಮತ್ತು ಮಳೆ ಆಶ್ರಿತ ಭೂಮಿಗಳು ಕೂಡ ಒಳಪಟ್ಟಿರ್ತಕ್ಕಂಥದ್ದು. ಇವತ್ತು 495 ರಿಟೇಲ್ ಪ್ರೈಸ್ ಮಾಡ್ತಕ್ಕಂಥ ಅಂಗಡಿಗಳಿದ್ರೆ 180 ಇವತ್ತು ಹೋಲ್ಸೇಲ್ ಮಾರ್ಕೆಟ್ ಮಾಡ್ತಕ್ಕಂಥ ಅಂಗಡಿಗಳಿದಾವೆ. ಅದೇ ರೀತಿಯಾಗಿ 80 ಕೋಆಪರೇಟಿವ್ ಸೊಸೈಟಿಗಳಿದಾವೆ Ballari ಜಿಲ್ಲೆಯಲ್ಲಿ. ಒಂದು ಬೆಳೆಗೆ ಮುಂಗಾರಿಗೆ 45,000 ಟನ್ ಈಗಾಗಲೇ ವಿತರಣೆ ಆಗಿದೆ ಅಂತ ಬಂದೇ ಬೇಕಾಗಿದೆ. ಆದ್ರೆ 41,000 ಟನ್ ವಿತರಣೆ ಆಗಿದೆ. ಅಂದ್ರೆ 41,000 ಟನ್ ವಿತರಣೆ ಆಗಿದೆ ಅಂತಕ್ಕಂಥ ಮಾತನ್ನ ನೀವು ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹೇಳ್ತಾ ಇದ್ರಿ ಜೆಡಿ ಅವರು. ಆದ್ರೆ ಇವತ್ತಿನ ಯಾವ ಊರಾಗ ಕೇಳಿ ಅದೇ ಗಲಾಟೆ, ಬೆಳಕಾದ್ರ ಗಲಾಟೆ ಏನೈತೆ, ಅಂಗಡಿಗಳಿಗೆ ರೈತರ ಮಧ್ಯೆ ನಮಗೆ ಯೂರಿಯಾ ಸಿಗ್ತಲ್ಲ, ಯೂರಿಯಾ ಸಿಗ್ತಲ್ಲ. ಯೂರಿಯಾದವ್ರು 8 ಕಂಪ್ನಿಗಳು ಇದ್ದಾರೆ, ಮಂಗಳ, ಜುವಾರಿ, ಇಫ್ಕೋ, ಹಲವಾರು ಇವತ್ತು ಪ್ಯಾರಿಸ್ ಹಲವಾರು ಕಂಪನಿಗಳು ಇದ್ದಾರೆ. ಯಾಕೆ ನೀವೇನ್ ಮಾಡ್ತಾ ಇದ್ದೀರಿ? ನಮ್ಮ ಅನಿಸಿಕೆ ಪ್ರಕಾರ ಈ ಕಂಪನಿಗಳೆಲ್ಲ ಕೂಡ ಅಂಗಡಿಗಳು ಕಂಪನಿಗಳು ಏನು ಅಷ್ಟೇ ಒಂದಕ್ಕೊಂದು ಮಿಂಗಲ್ ಆಗಿ ಅವರೆಲ್ಲ ಕೂಡ 266 ರೂಪಾಯಿ ಮಾರ್ತಕ್ಕಂಥ ರಿಟೇಲ್ ಪ್ರೈಸ್ ಅನ್ನ 500-600 ರೂಪಾಯಿ ಮಾರ್ಕೊಂಬುದಕ್ಕಾಗಿ ರೈತರಿಗೆ ಎಲ್ಲರೂ ಅನ್ಯಾಯ ಮಾಡ್ತಾರೆ. ಅಂದ್ರೆ ಇದ್ರ ಬಗ್ಗೆ ಸರ್ಕಾರ ಯಾಕೆ ಗಮನ ಹರಿಸ್ತಾ ಇಲ್ಲ? ಏನ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ನಾವ್ ಯಾವಾಗ ಹೋಗಿ ಕೇಳಿದಾಗ ಜೆಡಿ ಏನ್ ಮಾಡ್ತಾರೆ, ಇಲ್ಲ ಕೊಡೋಣ, ನಾವೆಲ್ಲ ವಿತರಣೆ ಮಾಡ್ಬಿಟ್ಟಿವಿ, ಎಲ್ಲರಿಗೆ ತೊಂದರೆ ಮಾಡಿವಿ. ಸಿರೂಪ ಹೈಯೆಸ್ಟ್ ಮಾರಿವಿ ಅಂತ ಹೇಳ್ತಾರ. ನಿನ್ನೆ ಸಿರೂಪದ ತಹಸೀಲ್ದಾರ್ ಕಂಡ್ರಿಗಿನ ಬಾಬಾ ಬಾಗದಗಳು ಏಡ್ಯಾರ ಕರೆಸಿದ್ರೆ ಏಡ್ಯಾರ ನಾವು ಬಹಳ ಇದೈತೆ, ಕೊಡೋದೈತೆ, ಬರೀ ಕೊಡೋದೈತೆ ಕೊಡೋದೈತೆ, ನಿನ್ನ ರೈತರೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕೂಡ ಏನು ಉತ್ತರನೇ ಇಲ್ಲ. ಅಂದ್ರೆ ಪರಿಸ್ಥಿತಿಗಳು ಏನಾಯ್ತು Ballari ಜಿಲ್ಲೆಯಲ್ಲಿ, ಯೂರಿಯಾ ಸಿಗ್ತಾ ಇಲ್ಲ, ಯೂರಿಯಾ ಬಂದ್ರು ಯೂರಿಯಾ ಅವ್ರ ರೈತರಿಗೆ ಮುಡ್ತಾ ಇಲ್ಲ. ಮಧ್ಯಮ ಏನೈತಲ್ಲ ಕಂಪನಿಗಳು ಹೋಲ್ಸೇಲ್, ರಿಟೇಲ್, ಕೋಆಪರೇಟಿವ್ಸ್ ಇವರೆಲ್ಲರೂ ಕೂಡ ರೈತರಿಗೆ ಮೋಸ ಮಾಡ್ತಿದಾರ. ಹಂಗಾಗಿ ಇದನ್ನ ತಕ್ಷಣ ಏನು ಸರ್ಕಾರ ಎಚ್ಚೆತ್ಕೊಳ್ತಾರ ಅಥವಾ ರೈತರು ಆತ್ಮಹತ್ಯೆ ಮಾಡ್ಕೋಬೇಕಂತಕ್ಕಂಥ ನಿರ್ಧಾರ ಸರ್ಕಾರ ಗಮನಿಸಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.